ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಎಲ್ಲಾ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ್ಯಾವ ಮಹಿಳೆಯರಿಗೆ ಬಂದಿರ್ಲಿಲ್ಲ ಅವ್ರೆಲ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ತೀನಿ. ಸೊ ಹಾಗಿದ್ರೆ ನೀವು ಕೂಡ ಆ ಒಂದು ಗುಡ್ ನ್ಯೂಸ್ ನ ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಯ 19ನೇ ಕಂತಿನ ಹಣ ಬರ್ದೇ ಇರುವಂತಹ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೊ ಹಾಗಿದ್ರೆ ಆ ಗುಡ್ ನ್ಯೂಸ್ ಏನು ಅಂತ ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಇವಾಗ ಮೇ ತಿಂಗಳಲ್ಲಿ, ಸೊ ಓಕೆನಾ, ಮೇ ತಿಂಗಳು 18, 19ರಲ್ಲಿ gruhalakshmi ಯೋಜನೆ 19ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗತ್ತೆ. ಆದ್ರೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬಂದು ಮಾತ್ರನೇ ಜಮಾ ಆಗುವಂಥದ್ದು. ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ನಿನ್ನೆ ವಿಡಿಯೋದಲ್ಲಾಗಿರ್ಬೋದು, ಮೊನ್ನೆ ವಿಡಿಯೋದಲ್ಲಾಗಿರ್ಬೋದು, ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ನಿಮ್ ಜಿಲ್ಲೆಗಳನ್ನೆಲ್ಲ ಕೂಡ ತಿಳಿಸ್ತಾ ಇದ್ದೀರಾ. ನನ್ಗೂ ಕೂಡ ತುಂಬಾ ಬೇಸರ ಆಗಿದೆ, ಈ ತರ ಹಣ ಬಂದಿಲ್ವಲ್ಲ. ಸೊ ಇಷ್ಟು ದಿನವರೆಗೂ ವೆಯ್ಟ್ ಮಾಡಿ ಮಹಿಳೆಯರು, ಈಗ 19ನೇ ಕಂತಿನ ಹಣ ಅಂದ್ರೆ ಕೆಲವೊಂದಷ್ಟು ಮಹಿಳೆಯರು ಪಡ್ಕೊಂಡಿದ್ದಾರೆ, ಬಟ್ ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ವಲ್ಲ ಅಂತ. ಈಗ ಅಂತಹ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಸೊ ಸರ್ಕಾರ ಇದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದೆ. ಇದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ ಈ ತರ ಪ್ರಾಬ್ಲಮ್ ಆಗಿದ್ದು. ಸೊ ಇದೇ ಫಸ್ಟ್ ಟೈಮು ಈ ತರ ನಾವು ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ ಹಣ ನೀಡಿ ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ನೀಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೆಲವೊಂದಷ್ಟು ತೊಂದರೆಗಳಿಂದ ಅಂದ್ರೆ ಸಮಸ್ಯೆ ಅನ್ನೋದು ಬರ್ತಾ ಇದೆ ಅಂತ ಅನ್ಬಿಟ್ಟು ಕೂಡ ತಿಳಿಸಿದ್ರು. ಆದ್ರೆ ಇವಾಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಸೊ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ಲಿಕ್ಕೆ ಎರಡನೇ ಹಂತದಲ್ಲಿ ಸಿದ್ಧವಾಗಿದೆ ಅಂತ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ಈಗ ಮೊದಲನೇ ಹಂತದಲ್ಲಿ 50% ಮಹಿಳೆಯರ ಖಾತೆಗೆ ಬಂದಿದೆ. ಇವಾಗ ಫಾಸ್ಟ್ ಆಗೇನೆ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇದೆ ಮಹಿಳೆಯರ ಖಾತೆಗೆ. ಅವಾಗ ಅಂತಂದ್ರೆ ನಿಧಾನಕ್ಕೆ ಹಣ ಅನ್ನೋದು ಜಮಾ ಆಗ್ತಾ ಇದ್ದು ಮಹಿಳೆಯರ ಖಾತೆಗೆ ಸ್ವಲ್ಪ ಸಂಖ್ಯೆಯಲ್ಲಿ. ಈಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲೇ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇದೆ. ಸೊ ಈ ಮಾಹಿತಿನ ಕೇಳಿ ನನ್ಗಂತೂ ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ತುಂಬಾ ಜನ ಮಹಿಳೆಯರು gruhalakshmi ಯೋಜನೆ 19ನೇ ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅಂತಹ ಮಹಿಳೆಯರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ಮಾಹಿತಿ ತಿಳಿದು ಅವ್ರಿಗೂ ಕೂಡ ಸಂತೋಷ ಆಗುತ್ತೆ ಅಂತಾನೆ ಅನ್ಕೊಂಡಿದೀನಿ. ಈಗ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆ 19ನೇ ಕಂತಿನ ಹಣ ಅನ್ನೋದು ಬಂದು ಬಿಡುಗಡೆ ಆಗ್ತಾ ಇದೆ. ಸೊ ಆದಷ್ಟು ಬೇಗನೆ ಈ ತರ ಮಾಡ್ತಾ ಇದ್ದಾರೆ. ಈಗಾಗಲೇ ಅಂದ್ರೆ ಫೈನಲ್ ಆಗಿ ಹೇಳ್ಬೇಕು ಅಂತಂದ್ರೆ ಈಗಾಗಲೇ ತುಂಬಾ ಜನ ಮಹಿಳೆಯರ ಖಾತೆಗೆ ಹಣ ಬಂದಿದೆ. ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರ್ಬೇಕಾಗಿದೆ. ಅವ್ರಿಗೂ ಕೂಡ ಇನ್ನೇನ್ ಬೇಗನೆ ಬಿಡುಗಡೆ ಆಗತ್ತೆ. ಈ ಒಂದು ಮಾಹಿತಿನ ಇವಾಗ ನೀಡ್ತಾ ಇರೋದ್ರಿಂದ ಸೊ ಆದಷ್ಟು ಬೇಗ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ಬಿಡುಗಡೆ ಆಗುತ್ತೆ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬಾ ಜನ gruhalakshmi ಯೋಜನೆ 19ನೇ ಕಂತಿನ ಹಣ ಬಂದಿದೆ ಅಂತ ತಿಳಿಸ್ತಾ ಇದ್ದೀರಾ. ಇನ್ನು ಸಾಕಷ್ಟು ಜನ ಯಾವ ತರ ಅಂತಂದ್ರೆ ಅವರಿಗೆ ಹಣ ಬಂದಿಲ್ಲ ಅಂತಂದ್ರೆ ಸೊ ಆ ಹಣನೇ ಬಿಡುಗಡೆ ಮಾಡಿಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಕಮೆಂಟ್ ಮಾಡ್ತೀರಾ. ಅದರಿಂದ ನಾನು ಹೇಳೋದು ಫಸ್ಟ್ ವಿಡಿಯೋನ ತಿಳ್ಕೊಳ್ಳಿ, ಅಲ್ಲಿ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅಂದ್ರೆ ಫಸ್ಟ್ ತಿಳ್ಕೊಂಡು ನಂತರ ನಿಮ್ದು ಏನ್ ಅನಿಸಿಕೆ ಇದೆ, ಅವರು ಅಂದ್ರೆ ಕರೆಕ್ಟ್ ಆಗಿ ಹೇಳಿದಾರ, ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿಲ್ವಾ, ಅದ್ರ ಬಗ್ಗೆ ಮಾತಾಡಿ. ಸುಮ್ನೆ ಇವಾಗ gruhalakshmi ಯೋಜನೆ 19ನೇ ಕಂತಿನ ಹಣ ಅನ್ನೋದು ಈಗಾಗ್ಲೇ ಆಲ್ರೆಡಿ ರಿಲೀಸ್ ಆಗ್ಬಿಟ್ಟಿದೆ 18, 19ರಲ್ಲೇ ಅಂತ ಹೇಳ್ತಾ ಇದೀನಿ. ದಿನಾಂಕ ಕೂಡ ನಾನು ಮೆನ್ಷನ್ ಮಾಡಿ ತಿಳಿಸ್ತಾ ಇದೀನಿ. ಮೇ ತಿಂಗಳಲ್ಲಿ 18, 19ನೇ ತಾರೀಕಿನಲ್ಲಿ gruhalakshmi ಯೋಜನೆ 19ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗತ್ತೆ. ಸೊ ಅದಾದ ನಂತರ ಒಂದು 50% ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರುತ್ತೆ. ಇನ್ನು 50% ಮಹಿಳೆಯರ ಖಾತೆಗೆ ತುಂಬಾ ನಿಧಾನಕ್ಕೆ ಹಣ ಬಂದು ಜಮಾ ಆಗ್ತಾ ಇದೆ. ಸೊ ಈ ತರ ಸಮಸ್ಯೆ ಉಂಟಾಗಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ತಿಳಿಸಿದ್ದಾರೆ ಅನ್ನುವಂತಹ ಮಾಹಿತಿನೂ ಕೂಡ ನಾನು ತಿಳಿಸಿದ್ದೀನಿ. ಸೊ ಆ ತರ ಇದ್ರೂನು ಕೂಡ gruhalakshmi ಯೋಜನೆ 19ನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. ಯಾರೋ ಒಬ್ರು ಈ ತರ ಕಮೆಂಟ್ ಮಾಡ್ತಾರೆ, ಹಣ ಬಂದಿಲ್ಲ, 19ನೇ ಕಂತಿಂದ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ, ಸೊ ನೀವ್ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ. ಬಟ್ ಆತರ ಏನು ಸುಳ್ಳು ಹೇಳ್ತಾ ಇಲ್ಲ, ಸುಳ್ಳು ಹೇಳಿ ನನ್ಗೇನು ಸಿಗ್ಬೇಕಾಗಿಲ್ಲ, ಓಕೆನಾ? ನಾನು ಇರುವಂತಹ ಮಾಹಿತಿನೇ ತಿಳಿಸ್ತಾ ಇರುವಂತದ್ದು, ಅದು ನಮ್ ಕರ್ತವ್ಯ, ನಾವು ಮಾಡ್ತಾ ಇದ್ದೀವಿ. ಈಗ gruhalakshmi ಯೋಜನೆ 19ನೇ ಕಂತಿನ ಹಣ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡ್ತಾರಲ್ವಾ, ಆ ಕಮೆಂಟ್ ಅನ್ನ ನೀವು ನೋಡಿದ್ರೆ ನಿಮ್ಗೂ ಕೂಡ ಗೊತ್ತಾಗುತ್ತಲ್ವಾ ಹಣ ರಿಲೀಸ್ ಆಗಿದ್ಯೋ ಇಲ್ವೋ ಅನ್ನೋದು ನಿಮ್ಗೂ ಕೂಡ ಅಲ್ಲಿ ಮಾಹಿತಿ ಸಿಕ್ಕೇ ಸಿಗತ್ತೆ. ಈಗ ನಾನ್ ಹೇಳಿದ್ರೆ ಸುಳ್ಳು ಅಂತ ಅನ್ಕೋಬಹುದು ನೀವು, ಈಗ ಬೇರೆಯವ್ರು ಹೇಳೋದು ಸುಳ್ಳಾಗತ್ತಾ? ಇಲ್ಲ ತಾನೆ. ಸೊ ಅದರಿಂದ ನಾವು ಇರುವಂತಹ ಮಾಹಿತಿನ ಹೇಳಲಿಕ್ಕೆ ಇಷ್ಟಪಡ್ತೀವಿ ವಿನಃ ಬೇರೆ ಬೇರೆ ತರ ಮಾಹಿತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ 19ನೇ ಕಂತಿನ ಹಣ ಅನ್ನೋದು ನಿಜವಾಗ್ಲೂ ರಿಲೀಸ್ ಆಗಿದೆ. ಇನ್ನೂ ನಾನು ನಿಮ್ಗೆ ಪ್ರೂಫ್ ಬೇಕು ಅಂತಂದ್ರೆ ನಾನು ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ನೀವು ಫಾಲೋ ಮಾಡ್ಕೊಳ್ಳಿ, ಅಲ್ಲಿ ಬೇಕಾದ್ರೆ ನಾನು ಫೋಟೋನ ಅಪ್ಲೋಡ್ ಮಾಡ್ತೀನಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ ಹಣ ಬಂದಿರುವಂತಹ ಪ್ರೂಫ್ ಅಲ್ಲಿ ಇರತ್ತೆ, ಸರಿನಾ? ಸೊ ನಾನು ಈ ಒಂದು ವಿಡಿಯೋದ ಫೋಟೋದಲ್ಲೇ ತಿಳಿಸೋಣ ಅಂತ ಅನ್ಕೊಂಡೆ, ಬಟ್ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಸೊ ನೀವು ಅಲ್ಲಿ ನೋಡ್ಕೊಳ್ಳಿ. ಹಣ ಬಂದಿರೋದಕ್ಕೇನೆ ಮಾಹಿತಿ ಕೊಡ್ತಾ ಇರೋದು, ಹಣ ಬಂದಿದೆ ಅಂತ. ಬಂದಿಲ್ಲ ಅಂತ ಅಂದ್ಬಿಟ್ಟು ಬಂದಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ, ಆ ತರ ಸುಳ್ಳು ಹೇಳೋದಕ್ಕೆ ಆಗೋದಿಲ್ಲ. ಇರೋ ಮಾಹಿತಿನೇ ಇರೋ ತರಾನೇ ಹೇಳ್ತಾ ಇರೋದು, ಅದನ್ನ ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ ಇಲ್ಲಿ, ಸರಿನಾ? ಈಗ gruhalakshmi ಯೋಜನೆ 50% 19ನೇ ಕಂತಿನ ಹಣ 50% ಮಹಿಳೆಯರು ತಗೊಂಡಿದ್ದಾರೆ, ಇನ್ 50% ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ, ಓಕೆನಾ? ಸೊ ಅವರೆಲ್ಲರೂ ಕೂಡ ಮೆಸೇಜ್ ಮಾಡ್ತಾ ಇದ್ರೆ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು. ನೀವು ನೋಡ್ಬೋದು, ನನ್ನ ವಿಡಿಯೋಗೆ ಹೋಗ್ಬಿಟ್ಟು ನನ್ನ ವಿಡಿಯೋ ಕಮೆಂಟ್ಗಳನ್ನ ನೀವು ನೋಡ್ಬೋದು, ಹಣ ಬಂದಿಲ್ಲ ಅಂತಾನೆ ತುಂಬಾ ಜನ ಮಹಿಳೆಯರು ತಿಳಿಸ್ತಾ ಇದ್ದಾರೆ. ಎಲ್ಲೋ ಒಂದು ಅರ್ಧ ಪರ್ಸೆಂಟ್ ಮಹಿಳೆಯರು ಹಣ ಬಂದಿದೆ ಅಂತ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 19ನೇ ಕಂತಿನ ಹಣ ಕೊನೆಗೂ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗುವಂತಹ ಒಂದು ಅಂತಂದ್ರೆ ಸಂತೋಷದ ಸುದ್ದಿ ಸಿಕ್ಕಿದೆ. ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇದೆ, ಬಿಡುಗಡೆ ಆಗುತ್ತೆ, ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ ಅಂತ ಕೂಡ ನಾನು ತಿಳಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.